ಆನೇಕಲ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣರವರ ಜನ್ಮದಿನದ ಪ್ರಯುಕ್ತ ಗಯಚರಿತ್ರೆ ಅಥವಾ ಶ್ರೀ ಕೃಷ್ಣಾರ್ಜುನರ ಯುದ್ಧ ಎಂಬ ಕನ್ನಡ ಪೌರಾಣಿಕ ನಾಟಕವನ್ನ ಅಭಿನಯಿಸುತ್ತಿದ್ದು, ಈ ಕಾರ್ಯಕ್ರಮದ ಪ್ರಯುಕ್ತ ಶಾಸಕ ಬಿ ಶಿವಣ್ಣ ಮತ್ತು ನೈನ್ ಪಿಲ್ಲರ್ಸ್ ಸ್ನೇಹ ಬಳಗ ತಂಡವು ಭಿತ್ತಿಪತ್ರ ಬಿಡುಗಡೆಗೊಳಿಸಿದರು. ಫೆಬ್ರವರಿ ಒಂದರಂದು ಶಾಸಕ ಬಿ ಶಿವಣ್ಣರವರ ಹುಟ್ಟುಹಬ್ಬದ ಪ್ರಯುಕ್ತ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಸಿಪಾನಿ ಆಶ್ರಮದಲ್ಲಿ ಅನ್ನದಾಸೋಹ, ಸಮವಸ್ತ್ರ ಮತ್ತು ಕಂಬಳಿ ವಿತರಣೆ ಕಾರ್ಯಕ್ರಮ ಜೊತೆಗೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮುತ್ತಾನಲ್ಲೂರು ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಸಮಾಜ ಸೇವಕರಾದ ಎಸ್ ಕೆ ಗೌರೀಶ್ ರವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿದೆ. ಹಾಗೆಯೇ ಸಂಜೆ ಎಂಟು ಗಂಟೆಯಿಂದ ಆನೇಕಲ್ ಮುಖ್ಯ ರಸ್ತೆಯ ಚಂದಾಪುರದ ಸೂರ್ಯನಗರ ಮೊದಲನೆಯ ಹಂತದಲ್ಲಿ ಗಯಚರಿತ್ರೆ ಅಥವಾ ಶ್ರೀ ಕೃಷ್ಣಾರ್ಜುನರ ಯುದ್ಧ ಎಂಬ ಸುಂದರ ಕನ್ನಡ ಪೌರಾಣಿಕ ನಾಟಕವನ್ನ ನೈನ್ ಪಿಲ್ಲರ್ಸ್ ಸ್ನೇಹ ಬಳಗ ತಂಡವು ಅಭಿನಯಿಸುತ್ತಿದ್ದು, ಈ ಕಾರ್ಯಕ್ರಮವನ್ನ ಆನೇಕಲ್ ತಾಲೂಕಿನ ಕಲಾ ಪೋಷಕರು, ಕಲಾಭಿಮಾನಿಗಳು ಆಗಮಿಸಿ ಕಲಾವಿದರನ್ನ ಪ್ರೋತ್ಸಾಹಿಸಬೇಕೆಂದು ನೈನ್ ಪಿಲ್ಲರ್ಸ್ ಸ್ನೇಹ ಬಳಗದ ವತಿಯಿಂದ ಮನವಿ ಮಾಡಿದರು.
ಏಕಾಂತ ತೀರದಿ ಮದನ ಮನೋಹರಿ ಸೌಂದರ್ಯ ಲಹರಿ, ಅದಾವಲೋಕದ ಗಂಧರ್ವ ಕನ್ಯೆಯೋ ನನಗಾಗಿ ಧರೆಗಿಳಿದು ಬಂದಂತ ಸೊಬಗಿದು. ಓ ಚಿಗುರೆಲೆಗಳ ನವಿಲೇಲೆ, ಆಹ ಎಂತ ರೂಪ ಕಂಡೆ, ಆಹ ಎಂತ ರಮಣ್ಯ ಕಂಡೆ. ಓ ಚಿಗುರೆಲೆಗಳ ನವಿಲೇಲೆ, ಆಹ ಎಂತ ರೂಪ ಕಂಡೆ, ಆಹ ಎಂತ ಸೌಂದರ್ಯ ಕಂಡೆ. ಓ ಬಾನಿಂದ ಚಂದಮಾಮ, ಬಾನಿಂದ ಚಂದಮಾಮ, ಧರೆಗಿಳಿದಂತೆ ಬಾನಿಂದ ಚಂದಮಾಮ, ಧರೆಗಿಳಿದಂತೆ. ಯಾವ ಸೌಂದರ್ಯ ಕನ್ಯೆಯೋ, ಯಾವ ಸೌಂದರ್ಯ ಕನ್ಯೆಯೋ, ಕರವ ಹಿಡಿದು ಕರವ ಹಿಡಿದು ಈ ಸುಂದರ ಸೊಬಗಿನ ಗಂಗಾ ತೀರದ ಕಾರ್ಮೋಡದ ಮಧ್ಯದಲ್ಲಿ ಹೂಟದಲ್ಲಿ ಕುಳಿತಿರುವ ಈ ಓರ್ವ ಸುಂದರಂಗಿ ಯಾರಾಗಿರಬಹುದು? ಈಕೆಯನ್ನು ನೋಡಿದರೆ ಮುಖದಲ್ಲಿ ಸಿಂಧೂರ ತಿಲಕ, ಈಕೆಯ ಪಾದದಲ್ಲಿ ಪದ್ಮರೇಖೆಗಳಿರುವಂತೆ ಗೋಚರಿಸುತ್ತಿದೆ. ಆ ಆಡುತ್ತ ದೂರ ದೂರ ಮೇಲೇರುವ ಬಾರ ಬಾರ, ನಾವಾಡುವ ಚೆಲುವಿನ ತಾಣ, ಕೈಗೂಡಲಿ ಸೈರ ವಿಹಾರ, ಕೈಗೂಡಲಿ ಸುಂದರ ವಿಹಾರ. ಏನಿ ಕಲಾ ವಿಲಾಸ, ಏನಿ ಮನೋವಿಲಾಸ, ಏನಿ ಕಲಾ ವಿಲಾಸ, ಏನಿ ಮನೋವಿಲಾಸ, ಆಡುತ್ತ ದೂರ ದೂರ ಮೇಲೇರುವ ಬಾರ ಬಾರ, ನಾವಾಡುವ ತಾಣ, ಕೈಗೂಡಲಿ ಸೈರ ವಿಹಾರ, ಕೈಗೂಡಲಿ ಸುಂದರ ವಿಹಾರ. ಒಂದು ಭಾಗ್ಯ ಸರ್, ದಯಮಾಡಿ ಬನ್ನಿ ನೀವು ಮಾಸ್ಟ್ರು ಬನ್ನಿ ಸಾಹೇಬ್ರ.
ಶಿವ ಹೋಗೋ. ಅಣ್ಣ, ಈ ಕಡೆ ಅಣ್ಣ.
ಇದೆಲ್ಲ ಹಿಡಿಬೇಡ್ರಿ ಬಿಡ್ರಿ.
ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಆನೇಕಲ್ ತಾಲೂಕಿನಲ್ಲಿ ರಸಮಂಜರಿ ಕಾರ್ಯಕ್ರಮ, ಬೆಂಗಳೂರು ಚಂದಾಪುರದಲ್ಲಿ ಖೋಖೋ ಮತ್ತು ಇದೇ ಸೂರ್ಯ ಸಿಟಿಯಲ್ಲಿ ಸ್ನೇಹ ಬಳಗ ಮತ್ತು ನೈನ್ ಪಿಲ್ಲರ್ಸ್ ವತಿಯಿಂದ ಗಯ ಚರಿತ್ರೆ ಅಥವಾ ಕೃಷ್ಣಾರ್ಜುನರ ಯುದ್ಧ ಎಂಬ ನಾಟಕವನ್ನು ಮತ್ತು ಸಿಪಾನಿ ವೃದ್ಧಾಶ್ರಮದಲ್ಲಿ ಎಲ್ರಿಗೂ ಸಹ ಕಂಬಳಿಗಳ ವಿತರಣೆ, ಬಟ್ಟೆಗಳ ವಿತರಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ಆನೇಕಲ್ ತಾಲೂಕಿನ ಜನತೆ ಪಕ್ಷಾತೀತವಾಗಿ ಈ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರಿಗೆ ಎಲ್ಲರೂ ಹಾರೈಸಬೇಕು ಮತ್ತು ಆಶೀರ್ವಾದ ಮಾಡಬೇಕು. ಎಲ್ಲರೂ ಸಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ವಿವಿಧ ಕಾರ್ಯಕ್ರಮಗಳಲ್ಲಿರ್ತವೆ. ಯಾಕಂತೇಳಿದ್ರೆ ಸುಮಾರು ಹದಿನೈದು ವರ್ಷಗಳಿಂದ ಶಿವಣ್ಣನವರು ಆನೇಕಲ್ ತಾಲೂಕು ಶಾಸಕರಾದ ಮೇಲೆ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮನ ಅಲ್ಲೆಲ್ಲಿ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವರಿಂದನೇ. ಹಾಗಾಗಿ ಎಲ್ಲರೂ ಸಹ ಭಾಗವಹಿಸಿ ಈ ಒಂದು ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ಎಲ್ಲರ ಪರವಾಗಿ ತಮಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಕಾರ್ಯಕ್ರಮಗಳಲ್ಲಿ ಎಲ್ಲರನ್ನ ಎಲ್ಲರೂ ಭಾಗವಹಿಸುವಂಥ ಬೇಕಂದ ತಮ್ಮನ್ನು ಆಹ್ವಾನಿಸ್ತಾ ಇದ್ದೀವಿ.
ಆತ್ಮೀಯ ಮಾಧ್ಯಮ ಮಿತ್ರರೇ, ಇನ್ನೇನು ಎಂಟು ದಿನ ಒಂಬತ್ತು ದಿನ ಇದೆ ನಮ್ಮ ಶಾಸಕರ ಹುಟ್ಟುಹಬ್ಬ. ನಮ್ಮ ಆನೇಕಲ್ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶಿವಣ್ಣವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಪ್ರಥಮ ಬಾರಿಗೆ ನಮ್ಮ ತಾಲೂಕಲ್ಲಿ ಸೂರ್ಯ ಸಿಟಿ ಮೊದಲನೇ ಹಂತದಲ್ಲಿ ಶ್ರೀನಿಧಿ ವೈಭವ ಹೋಟ್ಲು ಮುಂಭಾಗ, ಯಾಕಂತ ಹೇಳಿದ್ರೆ ಶಿವಣ್ಣವರು ಕಲಾವಿದರು, ಅವ್ರಿಗೋಸ್ಕರ ಒಂದು ಪೌರಾಣಿಕ ನಾಟಕವನ್ನು ಅಭಿನಯಿಸ್ತಾ ಇದ್ದೀವಿ. ಈ ಒಂದು ಗಾಯಚರಿತ್ರೆ ಅಥವಾ ಕೃಷ್ಣಾರ್ಜುನರ ಯುದ್ಧ ಎಂಬ ಪೌರಾಣಿಕ ನಾಟಕವನ್ನು ಅಭಿನಯಿಸ್ತಾ ಇದ್ದೀವಿ. ಈ ನಾಟಕದ ನಿರ್ದೇಶಕರಾದಂಥ ನನ್ನ ನೆಚ್ಚಿನ ಗುರುಗಳಾದಂಥ ಮಾಲೂರು ಲಕ್ಷ್ಮಣ್ ಸರ್ ಅವರ ನಿರ್ದೇಶನದಲ್ಲಿ, ದಕ್ಷ ನಿರ್ದೇಶನದಲ್ಲಿ ಒಂದು ಡ್ರಾಮಾವನ್ನು ಆಡ್ತಾ ಇದ್ದೀವಿ. ಡ್ರಾಮಾ ಯಾಕೆ ಆಡ್ಬೇಕಂತ ಹೇಳಿದ್ರೆ, ನಾವು ಕಲೆಯನ್ನು ಉಳಿಸುವಂಥ ಕೆಲಸವನ್ನು ಮಾಡಬೇಕು. ನಮ್ಮ ಪುರಾತನ ಕಾಲದಿಂದಲೂ, ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಏನು ಒಂದು ಡ್ರಾ ನಾಟಕವನ್ನು ಆಡ್ಕೊಂಡು ಬರ್ತಾನೆ ಇದ್ದೀವಿ. ನಾನು ಸಹ ಕಳೆದ ಒಂದು ಎಂಟು ನಾಟಕಗಳನ್ನ ಆಡಿದ್ದೀವಿ. ಇದು ಒಂಬತ್ತನೇ ಡ್ರಾಮಾ. ಶಿವಣ್ಣ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ನೈನ್ ಪಿಲ್ಲರ್ಸ್ ಸ್ನೇಹ ಬಳಗ ವತಿಯಿಂದ ಮತ್ತು ಎಲ್ಲ ಅವರ ಸಹಯೋಗದಲ್ಲಿ ಒಂದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಿಪಾನಿ ಆಶ್ರಮದಲ್ಲಿ ನಮ್ಮ ಎಲ್ಲ ನೈನ್ ಪಿಲ್ಲರ್ಸ್ ತಂಡದಿಂದ, ಸ್ನೇಹ ಬಳಗದಿಂದ ಅಲ್ಲಿ ಒಂದಿನ ಅನ್ನದಾಸೋಹ ಕಾರ್ಯಕ್ರಮ ಮತ್ತು ಅವರಿಗೆ ಬಟ್ಟೆ ಕೊಡಿಸುವ ಕಾರ್ಯಕ್ರಮ ಇರ್ತದೆ. ತದನಂತರ ಸಾಯಂಕಾಲ ಇಲ್ಲಿ ಎಂಟು ಮೂವತ್ತಕ್ಕೆ ಸರಿಯಾಗಿ ಒಂದು ಗಯಚರಿತ್ರೆ ಅಥವಾ ಕೃಷ್ಣಾರ್ಜುನರ ಎಂಬ ಒಂದು ಪೌರಾಣಿಕ ನಾಟಕವನ್ನು ಅಭಿನಯಿಸ್ತಾ ಇದ್ದೀವಿ. ತಾವೆಲ್ಲರೂ ತಾಲೂಕಿನ ಸಮಸ್ತ ಕಲಾವಿದರು ಬಂದು ಈ ಒಂದು ನಾಟಕಕ್ಕೆ ಮತ್ತು ನಾವು ಮಾಡುವಂಥ ಒಂದು ಏನು ಒಂದು ಕಾರ್ಯಕ್ರಮ ಇದೆ, ಅದಕ್ಕೆಲ್ಲರೂ ತಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನೀವು ಸಹ ಮಾಧ್ಯಮ ಮಿತ್ರರು, ಯಾಕಂತ ಹೇಳಿದ್ರೆ ಒಂದು ಯಾವುದೇ ಕೆಲಸ ಮಾಡಿದ್ರು ಅದು ಸಕ್ಸಸ್ ಆಗಬೇಕಂದ್ರೆ ಅದು ಮಾಧ್ಯಮ ಮಾಧ್ಯಮ ಅನ್ನೋದು, ಕ್ಷೇತ್ರ ಅನ್ನೋದು ಅದೊಂದು ದೊಡ್ಡದು. ಹಾಗಾಗಿ ನಿಮ್ಮ ಮಾಧ್ಯಮ ಮುಖಾಂತರ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ, ಸಮಸ್ತ ನಮ್ಮ ಆನೇಕಲ್ ತಾಲೂಕಿನ ಜನತೆ ಇರ್ಬೋದು, ಸುತ್ತಮುತ್ತಲಿನ ತಾಲೂಕು, ದಕ್ಷಿಣ ತಾಲೂಕಾಗಿರ್ಬೋದು, ಮಾಲೂರು ತಾಲೂಕಾಗಿರ್ಬೋದು, ಎಲ್ಲರೂ ಬಂದು ಈ ಒಂದು ನಾಟಕವನ್ನು ನೋಡಿಕೊಂಡು ಇದೊಂದು ಮನೋರಂಜನೆ ಕಾರ್ಯಕ್ರಮ, ತಾವೆಲ್ಲರೂ ಬಂದು ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಾಗಿ ನನ್ನ ಸ್ನೇಹ ಬಳಗ ವತಿಯಿಂದ ಮತ್ತು ನಾನು ವೈಯಕ್ತಿಕವಾಗಿ ನನ್ನ ಕಡೆಯಿಂದ ನಿಮ್ಮೆಲ್ರಿಗೂ ಅನಂತ ಅನಂತ ಧನ್ಯವಾದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಒಂದು ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರಂದು ನಮ್ಮ ಆನೇಕಲ್ ಜನಪ್ರಿಯ ಶಾಸಕದ ಶಿವಣ್ಣವರ ಹುಟ್ಟುಹಬ್ಬ ಪ್ರಯುಕ್ತ ಸೂರ್ಯ ಸಿಟಿಯಲ್ಲಿ ಗಯಚರಿತ್ರೆ ಎಂಬ ನಾಟಕವನ್ನು ನೈನ್ ಪಿಲ್ಲರ್ಸ್ ಸ್ನೇಹ ಬಳಗದಿಂದ ಮಾಡ್ತಾ ಇದ್ದೀವಿ. ದಯಮಾಡಿ ಮಾಧ್ಯಮ ಮಿತ್ರರು ಎಲ್ಲರಿಗೂ ಹೇಳಿ ಇದನ್ನು ಪ್ರಚಾರ ಮಾಡ್ಕೊಂಡು ಕೇಳ್ಕೊಂತ, ಶಿವಣ್ಣವರು ಜನಪ್ರಿಯ ಶಾಸಕರು, ಆನೇಕಲ್ ತಾಲೂಕಿನ ಹರಿಕಾರರು, ಅವರ ಹುಟ್ಟುಹಬ್ಬಕ್ಕೆ ನಾವು ಸುಮಾರು ಕಡೆ ಖೋಖೋ ಇದೆ, ಈ ಕಡೆ ಆನೇಕಲ್ ಕಾರ್ಯಕ್ರಮ ಇದೆ, ಇಲ್ಲಿ ನಾವು ಸೂರ್ಯ ಸಿಟಿಯಲ್ಲಿ ಒಂದು ನಾಟಕ ಗಯಚರಿತ್ರೆ ನಾಟಕ ಇಟ್ಕೊಂಡಿದ್ದೀವಿ. ದಯಮಾಡಿ ಎಲ್ಲನೂ ಪ್ರೋತ್ಸಾಹಿಸ್ಬೇಕಂತ ಕೇಳ್ಕೊತೀವಿ.
ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಗರ ಗಯ ಚರಿತ್ರೆ ಒಂದು ನಾಟಕೋತ್ಸವವನ್ನು ಈ ಒಂದು ನೈನ್ ಪಿಲ್ಲರ್ಸ್ ವತಿಯಿಂದ ಒಂದು ಕಾರ್ಯಕ್ರಮವನ್ನು ಒಂದನೇ ತಾರೀಕು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಎಲ್ಲರೂ ಕೂಡ ಹೆಚ್ಚಿನ ಒಂದು ಜನಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅದೇ ರೀತಿಯಲ್ಲಿ ನಮ್ಮ ವರ್ಷ ವರ್ಷವೂ ನಮ್ಮ ಗೌರೀಶ್ವರ ಒಂದು ನೈನ್ ಪಿಲ್ಲರ್ಸ್ ಒಂದು ತಂಡದಿಂದ ಸಿಪಾನಿ ಆಶ್ರಮದಲ್ಲಿ ಅವರಿಗೆ ಒಂದು ದಿನದ ಊಟ ಊಟೋತ್ಸವವನ್ನು ಮತ್ತು ಅಲ್ಲಿ ಒಂದು ಬಟ್ಟೆ ಬಟ್ಟೆ ಮತ್ತು ಸಮವಸ್ತ್ರಗಳನ್ನು ಕೊಡೋದ್ರ ಮೂಲಕ ಒಂದು ವಿಶೇಷವಾಗಿ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಾ ಈ ಒಂದು ವರ್ಷ ವರ್ಷವೂ ನಮ್ಮ ಗೌರೀಶ್ ಅವರು ಅವರ ಒಂದು ನೇತೃತ್ವದಲ್ಲಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಇದೇ ರೀತಿಯಲ್ಲಿ ಈ ಒಂದು ಏನು ಒಂದು ಡ್ರಾಮಾ ಏನಿದೆ ಈ ಒಂದು ಇದಕ್ಕೆ ಕ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಒಂದು ಭಾಗವಹಿಸಿ ತಾಲೂಕಿನ ಜನತೆ ಯಶಸ್ವಿಗೊಳಿಸಬೇಕೆಂದೇಳಿ ಈ ಒಂದು ಮನವಿ ಮನವಿ ಮಾಡ್ಕೊಳ್ತಾರೆ.
ಶಿವಣ್ಣರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಇಡೀ ಆನೇಕಲ್ ತಾಲೂಕಿನ ಜನಪ್ರಿಯವಾದಂಥ ಶಾಸಕರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ಅಡ್ವಾನ್ಸಾಗಿ ಹೇಳ್ತಾ ಇದ್ದೀವಿ. ಇವತ್ತು ತಾಲೂಕಿನಾದ್ಯಂತ ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಾಗಿರ್ಬೋದು, ಅಭಿವೃದ್ಧಿ ಕಾರ್ಯಕ್ರಮ ಆಗಿರ್ಬೋದು. ಈಗ ನಮ್ಮ ಗೌರೀಶಣ್ಣವರು, ನಮ್ಮ ಸಿಂಗನಗರದ ಗೌರೀಶಣ್ಣವರು ಅಧ್ಯಕ್ಷರು, ಅವರು ಇವತ್ತು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಅವ್ರಿಗೆ ಜಯ ಆಗಲಿ. ನಮ್ಮ ಜನಪ್ರಿಯವಾದಂಥ ಶಾಸಕರಿಗೆ ಭಗವಂತ ಆರೋಗ್ಯ ಆಯುಸ್ಸನ್ನು ಕೊಡಲಿ, ಇನ್ನೂ ಹೆಚ್ಚೆಚ್ಚಿನ ಕೆಲಸವನ್ನು ಅವರು ಮಾಡಲಿ ಅಂತೇಳಿ ಅವಲ್ಲ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇಡೀ ತಾಲೂಕು ಅದ್ಯಂತ ತಾಲೂಕು ಅದ್ಯಂತ ಜನಪ್ರಿಯ ನಮ್ಮ ಶಾಸಕರಾದಂಥ ಶಿವಣ್ಣವರಿಗೆ ಭಗವಂತ ಆರೋಗ್ಯ ಆಯುಸ್ಸನ್ನು ಕೊಟ್ಟು ಇನ್ನೂ ಹೆಚ್ಚಿನ ಬಾರಿ ಅವರು ಕೆಲಸ ಮಾಡೋದು ಅವರಿಗೆ ಮನವರಿಕೆ ಆಗಲಿ, ಕೆಲಸವನ್ನು ಮಾಡಲಿ. ತಾಲೂಕು ಜನತೆಗೆ ಅವರು ಅಚ್ಚುಮೆಚ್ಚಾಗಿದ್ದಾರೆ. ಇಂಥ ಶಾಸಕರು ಇನ್ನು ಮುಂದೆ ಸಿಗ್ತಾರೋ ಸಿಕ್ಕಲ್ವೋ ನಮಗೆ ಗೊತ್ತಿಲ್ಲ. ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಬಂದವ್ರೆ. ಮುಂದೆನೂ ಸಚಿವರಾಗಲಿ ಅವರು, ಅವ್ರಿಗೂ ಒಂದು ಒಂದು ಸಚಿವರಾಗಿ ಅವರು ಕ ಕಾರ್ಯ ಇದು ಮಾಡಿ ನಾವೆಲ್ಲನೂ ಅವ್ರಿಗೆ ಬೆಂಬಲವಾಗಿ ನಿಂತು ಇವತ್ತು ತಾಲೂಕಾದ್ಯಂತ ಅವರು ಬೆನ್ನೆಲುಬಾಗಿ ಅವ್ರು ನಾವು ನಮ್ಮ ಬೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಬರ್ತೀವಿ. ಇವತ್ತು ಇಂಥ ಶಾಸಕರು ಇನ್ನು ಸಿಗ್ತಾರೋ ಸಿಕ್ಕಲ್ವೋ ಇನ್ನು ಮುಂದಿನ ದಿನ ನಾವು ಹೇಳೋಕ್ಕಾಗಲ್ಲ. ಆದರೂ ಕೆಲಸ ಕಾರ್ಯಗಳನ್ನು ಚೆನ್ನಾಗಿ ಮಾಡ್ಕೊಂಬಂದಿದ್ದಾರೆ. ರಸ್ತೆ ಆಗ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಅವ್ರನ್ನ ಸೋಲ್ಸಂಥವ್ರಿಲ್ಲ. ಮೂರು ಸರಿ ಹ್ಯಾಟ್ರಿಕ್ ಹೊಡೆದಿದ್ದಾರೆ, ಇನ್ನೊಂದು ಸರಿನೂ ನಾವೇ ಗೆಲ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ.